Hello everyone, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಆ್ಯಂಡ್ ಹಾಗೆ ಎಲ್ಲರೂ ಪ್ರೀವಿಯಸ್ ವೀಡಿಯೋ ನೋಡಿದ್ದೀರಾ ಅಂದ್ಕೊಳ್ತೀನಿ. ಅಪ್ಪ ಅಮ್ಮ ತುಂಬ ಹತ್ರ ಬೇಜಾರು ಮಾಡಿಕೊಂಡ್ರು, ಇಷ್ಟು ದಿನ ಜೊತೆಗಿದ್ವಿ, ನಾನು ಪಾಪು ಹೊರಡ್ತಾ ಇದ್ದೀವಿ ಅಂತ. ಬಟ್ ಅಷ್ಟೇ ಖುಷಿಯಿಂದ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಅಷ್ಟೇ ಖುಷಿಯಿಂದ welcome ಮಾಡಿದ್ರು. ನಮ್ಮ ಅತ್ತೆ ಆರತಿ ಮಾಡ್ತಾಯಿದ್ದಾರೆ ನನಗೆ ಪಾಪುಗೆ. ಆ್ಯಂಡ್ ಮನೆಯೆಲ್ಲ ಡೆಕೋರೇಷನ್ ಮಾಡಿದರು.
ಏನದು?
ಇಲ್ಲಿ
ಇಲ್ಲಿ ಶೋನಮ್ಮ, ವಾವ್, ಇಲ್ಲಿ ವಾವ್ ವಾವ್ ವಾವ್.
ಇದು ಖುಷಿ ಅದಕ್ಕೆ. ಹಾಯ್ ಹಾಯ್ ಮಗನೇ.
ಏ, very nice. Thank you so much ಅಜ್ಜಿ, ತಾತ and papa. Thank you.
Hi.
Thank you so much. Thank you.
ಬಲ್ಗಡೆ ಕಾಲಿಕ್ಕು.
Thank you so much.
Receive ನಾನೇ ಮಾಡ್ತೀನಿ. ಅಪ್ಪ, ಭಗವಂತನ ಕೈ ಮುಗಿ.
ಕೈ ಮುಗಿ ದೇವ್ರಿಗೆ. ಕೈ ಮುಗಿಮ್ಮ.
ಕೈ ಮುಗಿ, ಕೈ ಮುಗಿ ಸ್ವಾಮಿಗೆ. ನಿನ್ನ ಗಾಡಿ ಇಲ್ಲ ನೋಡು, ನಿನ್ನ ಗಾಡಿ ಇಲ್ಲ. ಇಲ್ಲಿ ಎಲ್ಲ ನೆನೆ ಬಂದ್ಬಿಟ್ಟಿದೆ.
ನಂಗೆ ಎಂಟ್ರೆನ್ಸಲ್ಲಿ ಫ್ಲವರ್ ಡೆಕೋರೇಷನ್ ನೋಡಿನೇ ತುಂಬಾ ಖುಷಿ ಆಗೋಗಿತ್ತು, ವಾವ್ ಅಂತ. ಸೊ ಎಲ್ಲ ಮುಗೀತು, ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಪಾಪುನ ಮಲಗ್ಸೋಣ ಅಂದ್ಕೊಂಡು ಬಂದರೆ ಇಲ್ಲಿ ಮತ್ತೆ ಬಲೂನ್ಸ್ ಎಲ್ಲ ನೋಡಿ ಸಖತ್ ಸರ್ಪ್ರೈಸ್ ಆಯಿತು.
ಇದಾಯ್ತು.
ವಾವ್, ಇಲ್ಲಿ ಬಂಗಡಿ.
ನಾನು ನೋಡೇ ಇಲ್ಲ, ಏನು ಮಾಡೋಣ ಅಂತ.
ವಾವ್.
ಹಾಯ್. ಇಲ್ಲ, welcome ಅಲ್ಲಾಕಿದ್ಯಾ?
Thank you so much, papa. Wow. So beautiful. So elegant. Just looking like a wow.
So ನನ್ನ ಹಸ್ಬೆಂಡ್ ಎಲ್ಲ ಮಾಡಿರೋದು ಡೆಕೋರೇಷನ್. ನಮ್ಮ ಮಾವ ಎಲ್ಲ ಫ್ಲವರ್ಸ್ ತಂದು ಕೊಟ್ಟಿದ್ದಾರೆ. ಸೊ ನನ್ನ ಹಸ್ಬೆಂಡ್ ಕೂತು ಟೈಮ್ ಸ್ಪೆಂಡ್ ಮಾಡಿ ಇಷ್ಟೆಲ್ಲ ಮಾಡಿದ್ದು means a lot. Thank you, thank you, thank you so much hubby. ಇದು ತುಂಬಾ ಮೆಮೊರಬಲ್ ಆ್ಯಂಡ್ ಲೈಫ್ ಲಾಂಗ್ ನೆನಪಲ್ಲಿರುತ್ತೆ. Love you so much.
ಅಲ್ಲಿ ಪಪ್ಪ.
ಅಮ್ಮ ಮನೆ, ಚಿನ್ನ ಮನೆ ಪಾಪ.
She's so happy.
ಪಾಪನು ತುಂಬಾ ಖುಷಿಪಟ್ಲು ಎಲ್ಲ ನೋಡಿ. It was very nice. Dance ಮಾಡಿಕೊಂಡು she was very happy.
ಅಮ್ಮ ಮನೆ, ಚಿನ್ನ ಮನೆ, ಚಿನ್ನ ಮನೆ.
ಯೇ ಯೇ, ಹಾಯ್.
ಎಲ್ಲೋಡ ಮನೆ, ಎಲ್ಲೋಡ.
ವಿಡಿಯೋನಾ? ಮೂರು ಡ್ರೆಸ್ ಜಾಸ್ತಿ ಮೂವ್ ಮಾಡೋಕ್ಕಾಗಲ್ಲ.
ಆ್ಯಂಡ್ ಈ ವಿಷಯ ಹೇಳಲೇಬೇಕು, ರಾಹುಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಪಾಪುಗೆ. ಹೆಣ್ಮಕ್ಳು ಕೇಳಬೇಕಾ, ಗರ್ಲ್ ಬೇಬೀಸ್ ಅವರಪ್ಪಂದ್ರಂದರೆ ತುಂಬಾ ಮುದ್ದು. ಅವರಪ್ಪ ಇದ್ದರೆ ಡ್ಯಾನ್ಸ್ ಮಾಡ್ಕೊಂಡು ಕುಣಿತಾ ಇರ್ತಾಳೆ, ನಾನು ಬೇಡ.
Thank you so much, thank you so much.
So ಈ ವಿಡಿಯೋ ಫೋಟೋಸ್ ಎಲ್ಲ ಹಬ್ಬಿನೇ ತೆಗೆದಿರೋದು. ಸೊ ಕೊನೆಯಲ್ಲಿ ರೂಮ್ ಟೂರ್ ಕೂಡ ನಿಮಗೋಸ್ಕರ ಇದೆ. ರಫ್ ಆಗಿ ರೂಮ್ ಟೂರ್ ಕೂಡ ಮಾಡಿದ್ದಾರೆ, because ಎಲ್ಲ ಕಡೆ ಬಲೂನ್ಸ್ ಅನ್ಸಿದ್ರಲ್ಲ, ಸೊ ಆ ವಿಡಿಯೋನೂ ಇದೆ. ಅವ್ರು ಮಾಡಿದ್ದು ವೇಸ್ಟ್ ಆಗಬಾರ್ದು ಅಂತ ನಾನು ಹಾಕ್ತದೆ ನಿಮಗೆಲ್ರಿಗೋಸ್ಕರ. ಸೆಪ್ರೇಟಾಗಿ detail room tour and home tour ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅಲ್ಲಿವರೆಗೂ ಮಿಸ್ ಮಾಡದೆ ನಾನು ಎಲ್ಲ ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.